ಹಾಯ್, ಹಲೋ, ನಮಸ್ಕಾರ. Sanmane channelಗೆ ಸ್ವಾಗತ. ನಾನಿವತ್ತೊಂದು ಅದ್ಭುತವಾದ ಜ್ಯೂಸ್ ಮಾಡೋದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ತುಂಬಾ ಟೇಸ್ಟ್ ಆಗಿರುತ್ತೆ, ಹಾಗೆ ಹೆಲ್ತ್ಗೂ ಕೂಡ ಒಳ್ಳೆಯದು. ನಾನು ಜಾಸ್ತಿ ಜ್ಯೂಸ್ ರೆಸಿಪಿನೇ ಇವಾಗ ಹಾಕ್ತಾಯಿದ್ದೀನಿ, ಯಾಕಂದರೆ ಬಿಸಿಲಿರೋದ್ರಿಂದ ಜಾಸ್ತಿ ಎಲ್ಲರೂ ಜ್ಯೂಸ್ ಕುಡಿಯೋಕ್ಕೆ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ಇವತ್ತು ನಾನು ಮಾಡ್ತಿರೋದು ಎಳ್ನೀರಿನ ಜ್ಯೂಸು. ಇದಕ್ಕೆ ಇಲ್ಲಿ ಗಂಜಿ ಇರುವಂಥ 2 ಎಳ್ನೀರನ್ನ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಪುದೀನ, ಒಂದು ಅರ್ಧ ನಿಂಬೆಹಣ್ಣು, ಸಕ್ಕರೆ, ಹಾಗೆ ಸಬ್ಜಾ ಸೀಡನ್ನ ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಎಳ್ನೀರನ್ನ ತೆಕ್ಕೊಳ್ಳೋಣ. ಇದರಲ್ಲಿ ಗಂಜಿ ಇದ್ದರೆ ಚೆನ್ನಾಗಿರುತ್ತೆ, ತುಂಬ ದಪ್ಪಕ್ಕಿದ್ರೂ ಚೆನ್ನಾಗಿರಲ್ಲ, ಮೀಡಿಯಮ್ ಆಗಿರೋಂಥದ್ದು ತೊಗೊಂಬರ್ಬೇಕು. ಈ ಥರ ಎಳ್ನೀರನ್ನ ನೀರನ್ನು ತೆಕ್ಕೊಳ್ಳಿ. ನೀವು ಇದಕ್ಕೆ ಪುದೀನ ಮತ್ತು ನಿಂಬೆಹಣ್ಣು ಅದೆಲ್ಲ ಹಾಕಬೇಕಂತಿಲ್ಲ, ಖಾಲಿ ಎಳ್ನೀರು ಮತ್ತು ಅದರ ಗಂಜಿ ಹಾಕಿನೂ ಜ್ಯೂಸ್ ಮಾಡ್ಕೋಬೋದು. ಇದು ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗೆ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಇವಾಗ ಇದರ ಗಂಜಿನ ತೆಕ್ಕೋಬೇಕು. ಈ ಥರ ತೆಳು ಗಂಜಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಇದನ್ನು ಗಂಜಿನ ತೆಕ್ಕೊಂಡಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಅಥವಾ ಯಾವುದಾದ್ರೂ ಬ್ಲೆಂಡರ್ಗೆ ಇದನ್ನು ಹಾಕ್ಕೊಂಡು ನೆಕ್ಸ್ಟು ಇದಕ್ಕೆ ಸಕ್ಕರೆ ನೀವು ಆ್ಯಡ್ ಮಾಡ್ಕೋಬೋದು, ಮಾಡ್ಕೊಂಡೇ ಇರ್ಬೋದು, ಹಾಕ್ಕೋಬೇಕು. ಸ್ವಲ್ಪ ಎಳ್ನೀರಿನ ನೀರನ್ನು ಇದಕ್ಕೆ ಹಾಕೋತಾ ಇದ್ದೀನಿ. ಫುಲ್ ನೀರು ಹಾಕ್ಕೋಬೇಡಿ, ರುಬ್ಬೋದಕ್ಕೆ ಕಷ್ಟ ಆಗುತ್ತೆ. ಸ್ವಲ್ಪ ನೀರನ್ನ ಹಾಕ್ಕೊಳ್ಳಿ. ಹಾಗೆ ಸಕ್ಕರೆ ಸ್ವೀಟ್ ಇಷ್ಟಪಡೋರು ಸಕ್ಕರೆನ ಹಾಕ್ಕೋಬೋದು, ಇಲ್ಲಾಂದರೆ ಹಾಗೇನೂ ಮಾಡ್ಕೋಬೋದು. ಸಕ್ಕರೆ ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕ್ಕೊಳ್ಳಿ, ಇದು ಆಪ್ಷನಲ್ಲು. ಸಕ್ಕರೆ ಹಾಕ್ಕೊಂಡು ಇದಕ್ಕೆ ಪುದೀನನೂ ಅಷ್ಟೇ ಫ್ಲೇವರ್ಗೋಸ್ಕರ ಹಾಕ್ತಿರೋದು, ನಿಮಗೆ ಬೇಕಾದರೆ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಈ ಥರ ರುಬ್ಕೋಬೇಕು. ನೆಕ್ಸ್ಟ್ ಇದಕ್ಕೆ 2 ಏಲಕ್ಕಿನ ಬಿಡಿಸಿ ಹಾಕೋತಾ ಇದ್ದೀನಿ. ಇದು ಕೂಡ ಫ್ಲೇವರ್ಗೆ ತುಂಬಾ ಚೆನ್ನಾಗಿರುತ್ತೆ, ಏಲಕ್ಕಿ ಫ್ಲೇವರ್ ಬರ್ತಾಯಿದ್ರೆ, ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದನ್ನು ಮತ್ತೆ ನುಣ್ಣಗೆ ರುಬ್ಕೋಬೇಕು. ಇವಾಗ ಆಗಿದೆ. ಈ ರುಬ್ಬಿರೋದನ್ನ ಎಳ್ನೀರು ತೆಗೆದಿಟ್ಕೊಂಡಿದ್ವಲ್ಲ ಅದಕ್ಕೆ ಹಾಕೋತಾ ಇದ್ದೀನಿ. ನಿಮಗೆ ಇಲ್ಲಿ ಏಲಕ್ಕಿ, ಪುದೀನ, ನಿಂಬೆಹಣ್ಣು ಎಲ್ಲವೂ ಆಪ್ಷನಲ್ಲು. ಖಾಲಿ ಎಳ್ನೀರು ಮತ್ತು ಅದರ ಗಂಜಿನ ಉಪಯೋಗಿಸ್ಕೊಂಡು ಕೂಡ ಮಾಡ್ಕೋಬೋದು. ಸ್ವಲ್ಪ ಟೇಸ್ಟು ಮತ್ತು ಫ್ಲೇವರ್ ಚೇಂಜ್ ಇರಲಿ ಅಂತ ಈ ಥರ ಮಾಡ್ತಾಯಿದ್ದೀನಿ ಅಷ್ಟೇ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದು ಮಿಕ್ಸ್ ಆಗಿದೆ. ಇದಕ್ಕೆ ಸ್ವಲ್ಪ ಅಂದರೆ ರುಬ್ಬಿರೋ ಜಾರ್ಗೆ ಸ್ವಲ್ಪ ನೀರು ಹಾಕಿ ಮತ್ತೆ ಹಾಕ್ತಾಯಿದ್ದೀನಿ. ನಿಮಗೆ ತುಂಬ ಬೇಕಂದರೆ ಇದಕ್ಕೆ ಸ್ವಲ್ಪ ಬೇಕಾದರೆ ನೀರನ್ನು ಆ್ಯಡ್ ಮಾಡ್ಕೋಬೋದು ಎಕ್ಸ್ಟ್ರಾ. ಇಲ್ಲಿ ನಾನು ನೀರೇನು ಹಾಕ್ತಾಯಿಲ್ಲ, ಇರೋದ್ರಲ್ಲೇ ಮಾಡ್ತಾಯಿದ್ದೀನಿ. ಹಾಗೆ ನಿಂಬೆಹಣ್ಣನ್ನ ಸ್ವಲ್ಪ ಹಿಂಡ್ಕೋತಾ ಇದ್ದೀನಿ. ಇವಾಗ ನೆನೆಸಿರುವಂಥ ಸಬ್ಜಾ ಸೀಡ್ಸು, ಇದು ತುಂಬಾ ತಂಪು. ಈಗ ತುಂಬ ಬಿಸಿಲಿರೋದ್ರಿಂದ ಇದನ್ನ ಕುಡಿಯೋದು ಹೆಲ್ತ್ಗೆ ತುಂಬ ಒಳ್ಳೆಯದು.
ಸಬ್ಜಾ ಸೀಡ್ಸ್ ಹಾಕಿ ಆದಮೇಲೆ ಇದನ್ನು ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಟೈಮಲ್ಲಿ ಸ್ವೀಟ್ ಬೇಕಾದರೆ ನೋಡಿಕೊಂಡು ನೀವು ಮತ್ತೆ ಸಕ್ಕರೆ ಹಾಕೋಬೋದು. ಇವಾಗ ಇದನ್ನ ಒಂದು ಗ್ಲಾಸ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ಬೇಕಾದರೂ ಕುಡಿಬೋದು, ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಹಾಗೇನೂ ಕುಡಿಬೋದು. ನೋಡಿ, ಇಲ್ಲಿ ಎರಡು ನಾನು ಬೊಂಡನ ಉಪಯೋಗಿಸಿದ್ದೀನಿ. ಇಲ್ಲಿ ಇಷ್ಟು ಜ್ಯೂಸು ರೆಡಿಯಾಗಿದೆ. ನೀವು ಅಪರೂಪಕ್ಕೆ ಒಂದೊಂದು ಸಾರಿ ಈ ಥರ ಮಾಡ್ಕೊಂಡು ಕುಡಿಯೋದ್ರಿಂದ ಡಿಫ್ರೆಂಟಾಗಿ ಟೇಸ್ಟು ಸಿಗುತ್ತೆ. ಡೈಲಿ ಮಜ್ಜಿಗೆ, ಲಿಂಬೆಹಣ್ಣಿನ ಜ್ಯೂಸ್ ಕುಡಿದು ಕುಡಿದು ಬೇಜಾರಾದಾಗ ಈ ಸೆಕೆ ಟೈಮಲ್ಲಿ ಈ ಥರ ಡಿಫ್ರೆಂಟಾಗಿ ಮಾಡಿ ಕುಡಿಬೋದು. ಮಕ್ಕಳು ಕೂಡ ಇದನ್ನು ಕುಡಿಯೋಕ್ಕೆ ಇಷ್ಟಪಡ್ತಾರೆ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನೀವು ಕೂಡ ಮನೇಲಿ ಒಮ್ಮೆ ಟ್ರೈ ಮಾಡಿ, ಹಾಗೆ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you.
Thank you.